ಚೈತನ್ಯ ನೀಡಬೇಕಾದ ದ್ರಾವಣವೇ ಈಗ ಜೀವ ತೆಗಿತಾ ಇದೆ. ಬಾಣಂತಿಯರ ಸರಣಿ ಸಾವಿಗೆ ಗ್ಲೂಕೋಸ್ ಕಾರಣ ಎನ್ನುವ ಸತ್ಯವನ್ನ ಬಿಚ್ಚಿಟ್ಟಿದ್ದಾರೆ ತಜ್ಞ ವೈದ್ಯರ ಸಮಿತಿ ಸದಸ್ಯರು. ರಾಜ್ಯದಾದ್ಯಂತ ಕಳಪೆ ಗುಣಮಟ್ಟದ ಗ್ಲೂಕೋಸ್ ಸರಬರಾಜಾಗ್ತಾ ಇದೆಯಾ? ಕಳಪೆ ಗ್ಲೂಕೋಸ್ ಎಲ್ಲ ಬಾಣಂತಿಯರಿಗೂ ನೀಡಲಾಗಿತ್ತ? ಬಳ್ಳಾರಿ ಬಿಟ್ಟು ಬೇರೆ ಕಡೆ ಬಾಣಂತಿಯರ ಸ್ಥಿತಿ ಹೇಗಿದೆ ಅನ್ನೋ ಪ್ರಶ್ನೆ ಬರ್ತಾ ಇದೆ. ಕಾರಣ, ಬಳ್ಳಾರಿಯಲ್ಲಿ 4 ಬಾಣಂತಿಯರ ಸಾವಾಗಿದೆ. ಇದಕ್ಕೆ ಕಾರಣ ಕಳಪೆ ಗ್ಲೂಕೋಸ್ ಪೂರೈಕೆ. ಅದೇ ರೀತಿ ರಾಜ್ಯದ ಬೇರೆ ಬೇರೆ ಕಡೆ ಬಾಣಂತಿಯರ ಸ್ಥಿತಿ ಹೇಗಿದೆ ಅನುಮಾನ ಮೂಡಿಸ್ತಾ ಇದೆ ಔಷಧ ಸರಬರಾಜು ಮಂಡಳಿಯ ಪತ್ರ. Asianet Suvarna News ಬಳಿ ಇದೆ ಔಷಧ ಸರಬರಾಜು ಮಂಡಳಿ ಕೊಟ್ಟಂತಹ ಪತ್ರ. ಬಳ್ಳಾರಿಯಲ್ಲಿ ಕೊಟ್ಟ ಕಳಪೆ ಗ್ಲೂಕೋಸ್ ತಡೆ ಹಿಡಿದಿದೆ ಈಗ ಮಂಡಳಿ. ರಾಜ್ಯದಾದ್ಯಂತ ಡಿಎಚ್ಒಗಳಿಗೆ ಪತ್ರ ಬರೆದಿದೆ ಔಷಧ ಸರಬರಾಜು ಮಂಡಳಿ. ಪಶ್ಚಿಮ ಬಂಗಾಳದ ಫಾರ್ಮಾಸ್ಯೂಟಿಕಲ್ ಸಂಸ್ಥೆಯ ಗ್ಲೂಕೋಸ್, ಈ ಗ್ಲೂಕೋಸ್ ಬಳಕೆಗೆ ತಡೆ ನೀಡಲಾಗಿದೆ. ರಾಜ್ಯದ ಎಲ್ಲ ಆಸ್ಪತ್ರೆಯಲ್ಲಿ ಇದೇ ಕಳಪೆ ಗ್ಲೂಕೋಸ್ ಅನ್ನ ನೀಡ್ತಾ ಇದ್ರ. ಪರ ರಾಜ್ಯದ ಕಳಪೆ ಗ್ಲೂಕೋಸ್ಗೆ ಅನುಮತಿ ಕೊಟ್ಟಿದ್ದಾದ್ರು ಯಾರು? ಸಾಲು ಸಾಲು ಪ್ರಶ್ನೆಯನ್ನ ಹುಟ್ಟುಹಾಕಿದೆ ಔಷಧ ಸರಬರಾಜು ಮಂಡಳಿಯ ಪತ್ರ. ಮೆಡಿಕಲ್ ಮಾಫಿಯಾಗೆ ಬಲಿಯಾದ್ರ ಬಳ್ಳಾರಿಯ ಬಾಣಂತಿಯರು. ಕಪ್ಪು ಪಟ್ಟಿಯಲ್ಲಿತ್ತು ಕಂಪನಿ. ಆ ಕಂಪನಿಯ ಔಷಧವನ್ನ ಖರೀದಿ ಮಾಡಿದ್ಯಾರು ಹಾಗಾದ್ರೆ? ಕಪ್ಪು ಪಟ್ಟಿಗೆ ಸೇರಿಸಿದ್ದ ಪಶ್ಚಿಮ ಬಂಗಾಳದ ಫಾರ್ಮಾ ಕಂಪನಿ ಏಪ್ರಿಲ್ನಲ್ಲೇ ಔಷಧ ಸರಬರಾಜು ನಿಲ್ಲಿಸಬೇಕು ಅಂತ ಆದೇಶ ಆಯಿತು. ನಿಗಮನೇ ಈ ಆದೇಶ ಕೊಟ್ಟಿತ್ತು. ಏಪ್ರಿಲ್ನಲ್ಲೇ ಕಂಪನಿಯ 2 ಬ್ಯಾಚ್ ಗ್ಲೂಕೋಸ್ ಕಳಪೆ ಅಂತ ವರದಿ ಬಂದಿದೆ. ಕಂಪನಿ ಕಪ್ಪು ಪಟ್ಟಿಗೆ ಸೇರಿಸಿರುವಂತಹ ಪತ್ರ Asianet Suvarna News ಗೆ ಲಭ್ಯ ಆಗಿದೆ. ಈ ವರದಿ ಆಧರಿಸಿ ಕಪ್ಪು ಪಟ್ಟಿಗೆ ಸೇರಿಸಲಾಗಿತ್ತು. ಕಂಪನಿಯನ್ನ ಕಪ್ಪು ಪಟ್ಟಿಯಿಂದ ಹೊರತೆಗೆದದ್ಯಾರು? ಮತ್ತೆ ಬಂಗಾಳದ ಕಂಪನಿಯಿಂದಲೇ ಔಷಧ ಖರೀದಿಸಿದ್ದು ಹೇಗೆ? ಖರೀದಿ ಮಾಡಿದ್ಯಾರು? ಮೆಡಿಕಲ್ ಮಾಫಿಯಾ ನಡೀತಾ, ಆ ಮಾಫಿಯಾಗೆನೆ ಬಳ್ಳಾರಿಯ ಬಾಣಂತಿಯರು ಬಲಿಯಾದ್ರ ಅನ್ನುವಂತಹ ಪ್ರಶ್ನೆ ಈಗ. ಈ ಬಗ್ಗೆ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಮತಾ. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಮಮತಾ, ಕಪ್ಪು ಪಟ್ಟಿಯಲ್ಲಿದ್ದಂತಹ ಕಂಪನಿ, ಆ ಕಂಪನಿಯ ಔಷಧಿಯನ್ನ ಯಾವುದೇ ಕಾರಣಕ್ಕೂ ಕೂಡ ತೆಗೆದುಕೊಳ್ಬಾರ್ದು. ಆದ್ರೆ ಇಲ್ಲಿ ಆಗಿದ್ದೇ ಬೇರೆ. ಕಂಪನಿಯ ಔಷಧಿಯನ್ನು ತೆಗೆದುಕೊಂಡಿದ್ದಾರೆ. ಯಾರು ತೆಗೆದುಕೊಂಡ್ರು? ಯಾರ ಆದೇಶ ಕೊಟ್ರು? ಏನಾಗಿದೆ ಇದು ಮೆಡಿಕಲ್ ಮಾಫಿಯಾನ?
ವೀಣಾ, ಬಳ್ಳಾರಿಯಲ್ಲಿ ಬಾಣಂತಿಯರ ಸಾವಿನ ಬೆನ್ನಲ್ಲೇ ಅದನ್ನ ಏನು ವರದಿ ಕೊಡುವಂತೆ ಈಗಾಗಲೇ ಸರ್ಕಾರ ಕೂಡ ಹೇಳಿತ್ತು. ಅದಕ್ಕೆ ಒಂದು ಸಮಿತಿಯನ್ನ ರಚನೆ ಮಾಡಿದಂಥ ಬೆನ್ನಲ್ಲೇ ವೈದ್ಯರ ತಂಡ ಒಂದು ವರದಿಯನ್ನು ಕೂಡ ಕೊಟ್ಟಿತ್ತು. ಆ ವರದಿಯನ್ನ ನೋಡಿದಂಥ ಸಂದರ್ಭದಲ್ಲಿ ಇದು ಮೇಲ್ನೋಟಕ್ಕೆ ಗ್ಲುಕೋಸ್ನಿಂದಲೇ ಸಾವನ್ನಪ್ಪಿರುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಅದರ ಜೊತೆಗೆ ಅದರ ವರದಿ ಇನ್ನೂ ಕೂಡ ಬಂದಿಲ್ಲ. ಇನ್ನು ಅಂದ್ರೆ ಡಿಸೆಂಬರ್ 9ರಂದು ಆ ಒಂದು ವರದಿ ಕೂಡ ಕೈ ಸೇರೋದಿದೆ. ಅದರ ಜೊತೆಗೆ ನಾವು ನೋಡ್ತಾ ಹೋದ್ರೆ ಏನು ಸರಬರಾಜು ನಿಗಮ, ಏನು ವೈದ್ಯಕೀಯ ಸರಬರಾಜು ನಿಗಮ ಈ ಹಿಂದೆ ಕೂಡ ಇದೇ ಕಂಪನಿಗೆ, ಯಾವುದು ಪಶ್ಚಿಮ ಬಂಗಾಳದ ಫಾರ್ಮಾ ಕಂಪನಿ ಏನಿದೆ ಆ ಕಂಪನಿಗೆ ಒಂದು ನೋಟಿಸನ್ನು ಕೂಡ ಕೊಡುತ್ತೆ. ಅಂದ್ರೆ ಅದರ ವಿರುದ್ಧ ನೋಟಿಸನ್ನು ಜಾರಿ ಕೂಡ ಮಾಡಿರುತ್ತೆ. ಯಾಕಂತಂದ್ರೆ ಆ ಏಪ್ರಿಲ್ನಲ್ಲಿ ಆ ಕಂಪನಿಯಿಂದ ಒಂದಷ್ಟು ಸಮಸ್ಯೆ ಕೂಡ ಆಗಿರುತ್ತೆ. ಔಷಧದಲ್ಲಿ ಅಂದ್ರೆ ಸಮಸ್ಯೆ ಆಗಿರುವಂಥದ್ದು ಕಂಡು ಬಂದಂಥ ಹಿನ್ನೆಲೆಯಲ್ಲಿ ಆ ಕಂಪನಿಯನ್ನ ಕಪ್ಪು ಪಟ್ಟಿಗೆ ಸೇರಿಸಬೇಕು ಅಂತ ಹೇಳ್ಬಿಟ್ಟು ಒಂದು ಆದೇಶವನ್ನು ಕೂಡ ತರುತ್ತೆ. ಆದರೆ ಅದರಲ್ಲಿ ಸುಮಾರು 198 ಬ್ಯಾಚ್ಗಳಿರ್ತವೆ. ಎಲ್ಲ ಔಷಧಿಗಳು ಇದರಲ್ಲಿ ಕಳಪೆ ಆಗಿರೋದಿಲ್ಲ. ಕೇವಲ 2 ಬ್ಯಾಚ್ಗಳು ಇದರಲ್ಲಿ ಕಳಪೆ ಗುಣಮಟ್ಟದ ಔಷಧಿಗಳಾಗಿರುತ್ತೆ. ಹಾಗಾಗಿ ಆ 2 ಬ್ಯಾಚ್ಗಳನ್ನು ಕೂಡ ಬ್ಯಾನ್ ಮಾಡಬೇಕು, ಅದನ್ನು ಕಪ್ಪು ಪಟ್ಟಿಗೆ ಸೇರಿಸಬೇಕು ಅಂತ ಹೇಳ್ಬಿಟ್ಟು ಇದೇ ಏನು ವೈದ್ಯಕೀಯ ಸರಬರಾಜು ನಿಗಮ ಆದೇಶವನ್ನು ಹೊರಡಿಸಿರುವಂಥದ್ದು. ಅದರ ನೋಟಿಸ್ ಕೂಡ ನಮ್ಮ ಜೊತೆಗಿದೆ. ಆದರೆ ಮತ್ತೆ ಅದನ್ನೇ ಕಂಟಿನ್ಯೂ ಮಾಡಿಕೊಂಡು ಅದೇ ಕಂಪನಿಗೆ ಮತ್ತೆ ಟೆಂಡರ್ ಕೊಟ್ಟಿರೋದು ಇದೇ ನಿಗಮ. ಹಾಗಾಗಿ ಮತ್ತೆ ಸಮಸ್ಯೆ ಆಗಿರುವಂಥದ್ದು. ಹೀಗಾಗಿ ಈಗ ಎಲ್ಲ ಬಾಣಂತಿಯರಲ್ಲ, ಇದರಲ್ಲಿ ಕೆಲವರು ಬೇರೆ ಒಂದು ಸಮಸ್ಯೆಗಳನ್ನು ಕೂಡ ಏನು ಸಮಸ್ಯೆಗೂ ಕೂಡ ಚಿಕಿತ್ಸೆಯನ್ನ ಪಡಿತಾ ಇದ್ರು ಅನ್ನುವಂತಹ ಮಾಹಿತಿ ಕೂಡ ಇದೆ. ಹಾಗಾಗಿ ಎಲ್ಲರೂ ಕೂಡ ಈಗ ಇದೇ ಏನು ಗ್ಲುಕೋಸನ್ನ ಏನು ತೆಗೆದುಕೊಂಡಿರೋದ್ರಿಂದ ಸಾವನ್ನಪ್ಪಿದ್ದಾರೆ ಅನ್ನುವಂಥದ್ದು ಮೇಲ್ನೋಟಕ್ಕೂ ಕೂಡ ಏನು ಮಾಹಿತಿ ಬಂದಿರುವಂಥದ್ದು. ಸದ್ಯಕ್ಕೆ ಈ ಹಿಂದೆ ಒಂದ್ಸಲ ಬ್ಯಾನ್ ಮಾಡಿರುವಂತಹ ಕಂಪನಿಗೆ ಮತ್ತೆ ಯಾಕೆ ಟೆಂಡರ್ ಕೊಟ್ಟರು ಅನ್ನುವಂಥದ್ದು ಅನುಮಾನ. ಆದರೆ ಇದ್ರ ಬಗ್ಗೆ ನಾವು ಈಗಾಗಲೇ ಏನು MD ಜೊತೆಗೆ ಮಾಹಿತಿಯನ್ನು ಕೂಡ ಕೇಳಿದಂತಂದ್ರೆ ಅವ್ರನ್ನ ಮಾತಾಡಿದಂಥ ಸಂದರ್ಭದಲ್ಲಿ ಅವ್ರು ಹೇಳ್ತಾ ಇರುವಂಥದ್ದು, ಇದರಲ್ಲಿ 2 ಬ್ಯಾಚ್ ಏನಿತ್ತು ಅದರಿಂದ ಮಾತ್ರ ಕಳಪೆ ಗುಣಮಟ್ಟದ ಔಷಧಿ ಅನ್ನುವಂಥದ್ದು ನಮಗೆ ಸಾಬೀತಾಗಿತ್ತು. ಹಾಗಾಗಿ ಅದನ್ನ ಏನು ಕಪ್ಪು ಪಟ್ಟಿಗೆ ಸೇರಿಸಬೇಕು ಅಂತ ಹೇಳಿದ್ವಿ. ಹಾಗಾಗಿ ಅದನ್ನ ಕಪ್ಪು ಪಟ್ಟಿಗೆ ಸೇರಿಸಲಾಗಿತ್ತು. ಆದ್ರೆ ಅವರು ಅಪೀಲ್ ಹೋದ್ರು. ಅದಾದ ಬಳಿಕ ಅವರು ಯಾವುದೇ ರೀತಿ ಇದರಲ್ಲಿ ಸಮಸ್ಯೆ ಇರಲಿಲ್ಲ ಔಷಧದಲ್ಲಿ ಅನ್ನುವಂಥದ್ದನ್ನ ಅವರು ಸಾಬೀತು ಮಾಡಿಕೊಂಡು ಬಂದ್ರು. ಹಾಗಾಗಿ ಮತ್ತೆ ನಾವು ಅವರಿಂದ ಏನು ಈ ಔಷಧವನ್ನ ತರಿಸ್ಕೊಂಡಿದ್ದೀವಿ ಅನ್ನುವಂಥದ್ದನ್ನ ಹೇಳ್ತಾ ಇರುವಂಥದ್ದು.
Yes,
ಆದ್ರೆ ಇಲ್ಲಿ ಮತ್ತೆ ಒಂದು ಬಾರಿ ಔಷಧ ಸರಿ ಇಲ್ಲ, ಗುಣಮಟ್ಟ ಸರಿ ಇಲ್ಲ ಅನ್ನುವಂತಹ ಕಂಪನಿಗೆ ಮತ್ತೊಂದು ಸಲ ಯಾಕೆ ಅವರಿಂದನೇ ಟೆಂಡರ್ ತೆಗೆದುಕೊಂಡ್ರು ಅನ್ನುವಂಥದ್ದು ಇಲ್ಲಿ ಅನುಮಾನ. ಯಾಕಂತಂದ್ರೆ ಇಲ್ಲಿ ಏನಾದರೂ ಮೆಡಿಕಲ್ ಮಾಫಿಯಾ ನಡೀತಾ ಇದೆಯಾ ಅನ್ನುವಂಥದ್ದು ಅನುಮಾನ ಕೂಡ ಇರುವಂಥದ್ದು. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತಹ ಸಚಿವರು ಇದಕ್ಕೆ ಉತ್ತರಿಸಬೇಕಾಗತ್ತೆ. ವೀಣಾ.
thank you Mamata ತಮ್ಮ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.